ಹರಪನಹಳ್ಳಿ ತಾಲೂಕಿನ ಜಾಜಿಕಲ್ ಗುಡ್ಡ ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಂಡಿರುವ ಕೆಲವು ಗ್ರಾಮಗಳಾದ ಬಾವಿಹಳ್ಳಿ, ಕೊಂಗನಹೊಸೂರು, ಕಣಿವಿಹಳ್ಳಿ ಗ್ರಾಮದ ರೈತರ ಭೂಮಿಗಳಿಗೆ ಕಾಡು ಹಂದಿಗಳು ಪ್ರವೇಶ ಮಾಡಿ ಶೇಂಗಾ, ಮೆಕ್ಕೆಜೋಳ ಬೆಳೆಗಳನ್ನು ಕೆಡವಿ ಹಾಳು ಮಾಡಿರುವ ಘಟನೆ ನಡೆದಿದೆ. ಈ ಕುರಿತು ಪತ್ರಿಕಾ ಮಾಧ್ಯಮಕ್ಕೆ ಮಾಹಿತಿ ತಿಳಿಸಿ ಮಾತನಾಡಿದ ಬಾವಿಹಳ್ಳಿ ಗ್ರಾಮದ ರೈತರಾದ ಪೂಜಾರ ಬಸಪ್ಪ ಮತ್ತು ನೆಲ್ಕುದ್ರಿ ಬಸವರಾಜ್, ರೈತರು ಸಾಲ ಸೋಲ ಮಾಡಿ ದುಬಾರಿ ಬೀಜ ಗೊಬ್ಬರವನ್ನ ಖರೀದಿಸಿ ಬಿತ್ತನೆ ಮಾಡಿರ್ತಾರೆ. ಫಸಲಿಗೆ ಬಂದಿರುವ ಬೆಳೆಯನ್ನ ಕಾಡು ಹಂದಿಗಳು ನಾಶ ಮಾಡಿದ್ರೆ ರೈತರ ಕಥೆ ಏನಾಗಬೇಕು ಅಂತ ತಮ್ಮ ಅಳಲು ತೋಡಿಕೊಂಡರು. ನಾವು ದಿನಾ ಬಂದು ಬೆಳೆಯನ್ನ ಕಾಯೋದಕ್ಕಾಗುತ್ತಾ ಅಂತ ಪ್ರಶ್ನೆಯೂ ಕೂಡ ಮಾಡಿದ್ರು. ಈ ಕುರಿತು ಸಂಬಂಧಪಟ್ಟ ಅರಣ್ಯ ಇಲಾಖೆಯವರಿಗೆ ಫೋನ್ ಮಾಡಿದ್ರೆ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ. ಹೀಗಾದ್ರೆ ರೈತರ ಪರಿಸ್ಥಿತಿ ಯಾರಿಗೆ ಹೇಳೋದು ಎಂದು ತಮ್ಮ ಬೇಸರ ವ್ಯಕ್ತಪಡಿಸಿದ್ರು. ಇನ್ನು ಇದೇ ವೇಳೆ ಗ್ರಾಮದ ರೈತರಾದ ತಳಕಲ್ ಪರಮೇಶ್ವರಪ್ಪ, ಜಂಬಣ್ಣ ಬಾರಿಕರ, ಬುದಾಳ್ ಸಿದ್ದಪ್ಪ, ಹಾವನೂರ್ ಅಜ್ಜಪ್ಪ ಇವರು ಪತ್ರಿಕಾ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿ ಇದಕ್ಕೆ ಅರಣ್ಯ ಇಲಾಖೆಯವರು ಶಾಶ್ವತ ಪರಿಹಾರ ಒದಗಿಸಬೇಕು ಅಂತ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ವರದಿ ಸೈಯದ್ ಶಾಮೀರ್, AB News Kannada, Davanagere.
ಏ ಬಸಣ್ಣ, ಈಗ ನಿಮ್ಮಲ್ಲಕ್ಕೆ ಹೋದ, ಈ ತಳ್ಳಕ್ಕೆ ಹೋಗಿ ಹಂಗ ಹಂಗ ಹೋಗ್ಬಿಡು. ಏ ಚೆನ್ನಾಗೈತೆ, ಭಾಳ ಆಗೈತೆ.
ಹ್ಞೂ, ಯಾವ್ದಾಗ?
ಏ ಅವಂಗ ಇಲ್ಲ ಓಡಾಡಿ ಮಕ್ಕಂದ ಏತ್ ಹೋಗಿದ್ವಿ.